ವೀರಭದ್ರೇಶ್ವರರ ಒಂದು ಜಯಂತಿ ಮಹೋತ್ಸವ ಅಥವಾ ವರ್ಧಂತಿ ಮಹೋತ್ಸವ ಭಾದ್ರಪದ ಮಾಸದ ಮೊದಲನೇ ಮಂಗಳವಾರದಂದು ಪ್ರತಿ ವರ್ಷ ಆಚರಣೆ ಮಾಡ್ತಾ ಬರ್ತಾರೆ. ಭಾಳಷ್ಟು ಜನ ಭಕ್ತರು ಕೂಡ ಇದನ್ನು ಆಚರಣೆ ಮಾಡ್ತಾರೆ ಇಡೀ ರಾಜ್ಯದಲ್ಲಿ. ಈಗ ನಾವು ಈ ನಮ್ಮ ಸಂಘಟನೆ ವತಿಯಿಂದ ಕಳೆದ ಏಳು ವರ್ಷಗಳಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರದೀಪ್ ಕಂಕಣವಾಡಿಯವರ ನೇತೃತ್ವದಲ್ಲಿ ದೆಹಲಿಯಲ್ಲಿ ಸಹ ಇದನ್ನು ಆಚರಿಸ್ತಾ ಬಂದಿದ್ದೀವಿ. ಅದಕ್ಕೆ ವೀರಭದ್ರೇಶ್ವರ ಸ್ವಾಮಿಯ ಒಂದು ಪ್ರಶಸ್ತಿಯೂ ಸಹ ಅನೇಕ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರಿಗಿರ್ಬೋದು, ಪ್ರಭಾಕರ್ ಕೋರೆ ಅವರಿಗೂ ಸಹ ಕೊಟ್ಟಿದ್ದೀವಿ. ಮತ್ತು ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಇಸ್ರೋನ ಅಧ್ಯಕ್ಷರಾಗಿದ್ದಂಥ ಮೊದಲಿನ ಸೋಮನಾಥ್ ಜಿ ಅವರಿಗೂ ಸಹ ಕೊಟ್ಟಿದ್ದೀವಿ. ಮತ್ತು ಕಳೆದ ವರ್ಷ ಸೋಮಣ್ಣನವರು, ಈಗಿನ ಕೇಂದ್ರ ಮಂತ್ರಿಗಳು, ಅವರಿಗೂ ಸಹ ಈ ಒಂದು ವೀರಭದ್ರೇಶ್ವರ ಪ್ರಶಸ್ತಿಯನ್ನು ದೆಹಲಿ ಮಟ್ಟದಲ್ಲಿ ಆಚರಣೆ ಮಾಡಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ವರ್ಷವೂ ಸಹ ಈ ಒಂದು ಬರುವಂಥ 26ನೇ ತಾರೀಕು ಮಂಗಳವಾರ ವೀರಭದ್ರೇಶ್ವರ ಜಯಂತಿ. ಇದಕ್ಕೆ ಸಾಕಷ್ಟು ಸಾಕಷ್ಟು ಅನ್ನೋದಕ್ಕಿಂತ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ವೀರಭದ್ರೇಶ್ವರರ ಭಕ್ತರು ಮತ್ತು ಅವರ ಸಾಕಷ್ಟು ಜನ ಇದ್ದಾರೆ. ಅವರು ಕೂಡ ಎಲ್ಲರೂ ಆಚರಣೆ ಮಾಡ್ತಾರೆ. ನಾವು ಅದನ್ನು ವಿಜೃಂಭಣೆಯಿಂದ ಆಚರಣೆ ಆಗಲಿ ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಬರ್ತಕ್ಕಂಥ ಎಲ್ಲ ವೀರಭದ್ರೇಶ್ವರ ದೇವಸ್ಥಾನದಲ್ಲಿರ್ಬೋದು ಮತ್ತು ಎಲ್ಲರ ಮನೆಗಳಲ್ಲೂ ಸಹ ಇದು ಆಚರಣೆ ಆಗಬೇಕನ್ನೋಂಥ ಒಂದು ಉದ್ದೇಶದಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಮತ್ತು ಇನ್ನೊಂದು ವಿಷಯ ಅಂದರೆ, ಈ ಒಂದು ವೀರಭದ್ರೇಶ್ವರ ಜಯಂತಿ ಸರ್ಕಾರದ ವತಿಯಿಂದ ಆಚರಣೆ ಆಗಲಿ ಅಂತ ಕೂಡ ನಾವು ನಮ್ಮ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತಾಯಿದ್ದೀವಿ. ಅದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ನಾವು ಸರ್ಕಾರದ ಮಟ್ಟದಲ್ಲೂ ಸಹ ನಾವು ಕೆಲಸ ಮಾಡೋಕ್ಕೆ, ಇದನ್ನು ಆಚರಣೆ ಮಾಡುವಂಥ ಒಂದು ಅದನ್ನು ಜಾರಿಗೆ ತರಬೇಕನ್ನೋಂಥ ಒಂದು ವ್ಯವಸ್ಥಿತವಾಗಿ ನಾವು ಕೇಳ್ಕೊಳ್ತಾ ಇದ್ವಿ. ಅದು ಸಹ ಆಗುತ್ತೆ ಅಂತ ನಮ್ಗೆ ಅನಿಸುತ್ತೆ. ಯಾಕಂದರೆ ಈಗಾಗಲೇ ಬಸವ ಜಯಂತಿ ಮಾಡ್ತಾಯಿದ್ದಾರೆ, ರೇಣುಕಾ ಜಯಂತಿ ಆಗ್ತದೆ ಸರ್ಕಾರದ ವತಿಯಿಂದ. ಅದೇ ರೀತಿಯಾಗಿ ಅತಿ ಹೆಚ್ಚಿನ ಸಂಖ್ಯೆಯ ಭಕ್ತರುಳ್ಳುವಂಥ ಶ್ರೀ ವೀರಭದ್ರೇಶ್ವರ ಜಯಂತಿಯು ಸಹ ಆಗಬೇಕನ್ನೋಂಥ ಒಂದು ನಮ್ಮ ಆಸೆ ಇದೆ. ನಾವು ಸರ್ಕಾರದ ಮಟ್ಟದಲ್ಲೂ ಕೂಡ ಅದನ್ನು ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದು ಸಹ ಆಗುತ್ತೆ ಅನ್ನೋಂಥ ನಮ್ಮ ಒಂದು ಬಲವಾದ ನಂಬಿಕೆ ಇದೆ. ಮತ್ತು ಮುಂದಿನ ವಿಷಯ, ಯಾಕೆ ವೀರಭದ್ರೇಶ್ವರರ ಬಗ್ಗೆ ಮತ್ತು ಜಯಂತಿ ಇಡೀ ದೇಶದಲ್ಲಿ ನಮ್ಮ ಕಡೆ ನಾವು ವೀರಭದ್ರೇಶ್ವರ ಅಂತೀವಿ ಮತ್ತು ಬೇರೆ ಎಲ್ಲ ಉತ್ತರ ಭಾರತದಲ್ಲಿ ಅದನ್ನು ಭೈರವನಾಥ ಸ್ವಾಮಿ ಅಂತೇಳಿ ಆಚರಣೆ ಮಾಡ್ತಾರೆ. ಯಾಕಂದರೆ.